ಚನ್ನಪಟ್ಟಣದ ಉಪಚುನಾವಣೆ ನಡೀತಾ ಇದೆ. ಈ ಚುನಾವಣೆಯ ಬಹಿರಂಗ ಸಭೆ ನಿನ್ನೆ ನಡೆದಿದೆ, ಹನ್ನೊಂದನೇ ತಾರೀಕು. ಆ ಸಭೆಯಲ್ಲಿ ಈ ರಾಜ್ಯದ ಗೌರವಾನ್ವಿತ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಮಾತನಾಡುವಂಥ ಭರದಲ್ಲಿ ಕೇಂದ್ರ ಸಚಿವರನ್ನು ನಿಲ್ಲಿಸಿರ್ತಕ್ಕಂಥದ್ದು, ಅಪಮಾನಗೊಳಿಸಿರ್ತಕ್ಕಂಥದ್ದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದರ ಜೊತೆಗೆ ಜಮೀರ್ ಅಹಮದ್ ಖಾನ್ರವರು ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಕನಿಷ್ಠ ಯಾವ ರೀತಿ ಸಾರ್ವಜನಿಕವಾಗಿ ಮಾತನಾಡಬೇಕು ಅಂತಕ್ಕಂಥದ್ದನ್ನೂ ಕೂಡ ಕಲಿದೇ ಇರ್ತಕ್ಕಂಥದ್ದು ನಮ್ಮ ಕನ್ನಡಿಗರ, ಕರ್ನಾಟಕದ ದುರ್ದೈವ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏನು ಸನ್ಮಾನ್ಯ devegowda ಸಾಹೇಬರು ಜಮೀರ್ ಅಹಮದ್ ಅವ್ರಿಗೆ ರಾಜಕೀಯ ಬದುಕನ್ನು ಕಟ್ಟಿಕೊಟ್ರು. ಚಾಮರಾಜಪೇಟೆಯಲ್ಲಿ ದರಿದ್ರ ನಾರಾಯಣ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಆ ಮುಖಾಂತರ ಅವರನ್ನು ಚುನಾವಣೆಯಲ್ಲಿ ಗೆಲ್ಲಿಸಿ ರಾಜಕೀಯವಾಗಿ ಪ್ರಚಲಿತಕ್ಕೆ ತಂದಂಥ devegowda ರ ಸಾಹೇಬರದ ಕುಟುಂಬಕ್ಕೆ ಈ ರೀತಿ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು ಅವರ ಘನತೆಗೆ ತಕ್ಕದ್ದಲ್ಲ. ಒಂದು ಸಮಾಜದ, ಒಂದು ಧರ್ಮದ ಮುಖಂಡರಾಗಿ ಕೊನೆ ಪಕ್ಷ ಒಬ್ಬ ಸಲಹೆಗಾರನಿಟ್ಕೊಂಡು ಕರ್ನಾಟಕದಲ್ಲಿ ಕನ್ನಡ ಕಲಿತು ಸರಿಯಾಗಿ ಮಾತನಾಡಬೇಕು ಅಂತಕ್ಕಂಥ ವ್ಯವಧಾನವೂ ಕೂಡ ಅವ್ರ ಹತ್ರ ಇಲ್ಲ, ತಾಳ್ಮೆನೂ ಕೂಡ ಅವ್ರ ಹತ್ರ ಇಲ್ಲ. ನಿನ್ನೆ ಆ ಬಹಿರಂಗ ಸಭೆಯಲ್ಲಿ ಕೇಂದ್ರ ಸಚಿವರ ಬಗ್ಗೆ ಬಳಸಿರ್ತಕ್ಕಂಥ ಪದ ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋಕ್ಕೆ ತಯಾರಿಲ್ಲ. ಇದು ಭಾಳ ಖಂಡನೀಯವಾದಂಥ ವಿಚಾರ. ಇವತ್ತು ನೀವು ಈ ರೀತಿ ಒಬ್ಬ ಎರಡು ಬಾರಿ ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ಅವರದೇ ಆದಂಥ ಕೊಡುಗೆಯನ್ನು ಕೊಟ್ಟು ಸಾರ್ವಜನಿಕ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಒಬ್ಬ ದೊಡ್ಡ ನಾಯಕನಿಗೆ, ಒಂದು ಪಕ್ಷವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ನಾಯಕನಿಗೆ ಈ ರೀತಿ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಭಾಳ ನೋವು ತರ್ತಿದೆ ನಮಗೆ. ಜೊತೆಗೆ ನಾನು, ಜಮೀರ್ ಅಹಮದ್ ಖಾನ್ ಅವರು, ಪುಟ್ಟಣ್ಣ ಅವರು, ಬಾಲಕೃಷ್ಣ ಅವರು, chaluvarayaswamy ಅವರು, ನಾವೆಲ್ಲ kumarswamy ಗರಡಿಯಲ್ಲಿದ್ದವರು, ಬೆಳೆದಿರೋರು, ಅವರ ಸ್ನೇಹವನ್ನು ಹಂಚ್ಕೊಂಡಿರೋರು, ನಾವೆಲ್ಲರೂ ಕೂಡ ಒಟ್ಟಿಗೆ ಇದ್ದವರು. kumarswamy ಅವರು ಹೊರಗಾಗಲಿ ಒಳಗಾಗಲಿ On the record, off the record, ಎಲ್ಲಿ ಆದರೂ ಯಾರನ್ನೇ ಆದರೂ ಇವ್ರ ಐದು ಜನದಲ್ಲಿ ನನ್ನ ಸೇರಿಸ್ಕೊಂಡಂಗೆ ಒಂದೇ ಒಂದು ದಿನ ಏಕವಚನದಲ್ಲಿ ಮಾತನಾಡಿದರೆ, chaluvarayaswamy ಅಂತ ಕರೆದಿದ್ರೆ, ಜಮೀರ್ ಅಂತ ಕರೆದಿದ್ರೆ, ನಾನು ಇವ್ರು ಹೇಳಿದಕ್ಕೆ ಶರಣರಾಗ್ತೀನಿ. ಜಮೀರಣ್ಣ ಅಂತ ಕರೀತಾ ಇದ್ರು, ಚೆಲುವಣ್ಣ ಅಂತ ಕರೀತಾ ಇದ್ರು, ಬಾಲಣ್ಣ ಅಂತ ಕರೀತಾ ಇದ್ರು, ಪುಟ್ಟಣ್ಣ ಅಂತ ಕರೀತಾ ಇದ್ರು. ಯಾವತ್ತೂ ಕೂಡ ಅವರು ಸಾರ್ವಜನಿಕವಾಗಿ ಆಗಲಿ ಅಥವಾ ಸಾರ್ವಜನಿಕ ಅಲ್ಲದೆ ಖಾಸಗಿ ಬದುಕಿನಲ್ಲಾದರೂ ಕೂಡ ಅವ್ರನ್ನ ಯಾವತ್ತೂ ಕೂಡ ಇವ್ರನ್ನ ಏಕವಚನದಲ್ಲಿ ಮಾತನಾಡಿದವರಲ್ಲ. ನಾನು ದೇವ್ರ ಮೇಲೆ ಪ್ರಮಾಣ ಮಾಡಲಿಕ್ಕೆ ತಯಾರಿದ್ದೀನಿ, ಒಂದು ದಿನ ಅವರನ್ನು ಕುಳ್ಳ ಅಂತ ಕರೆದಿದ್ರೆ ಅವರು ನಾನೇ ಸಾಕ್ಷಿ, ಜಮೀರಣ್ಣನಿಗೆ ನಾನೇ ಸಾಕ್ಷಿ. ನಾವೆಲ್ಲ ಅವ್ರನ್ನೆಲ್ಲ ನಾವು ಕೂಡ ಅಣ್ಣ ಅಂತ, ಕುಮಾರಣ್ಣ ಅವ್ರಿಗಿಂತ ಚಿಕ್ಕವ್ರನ್ನ ಇವತ್ತು ಉದಾಹರಣೆಗೆ ಹೇಳ್ತೀನಿ, ಒಬ್ಬ ಚಿಕ್ಕವರು ಒಂದೇ ಬಾರಿ ಗೆದ್ದಿರೋದು ನಮ್ಮ ನಿಸರ್ಗ ನಾರಾಯಣ ಸ್ವಾಮಿ ದೇವನಹಳ್ಳಿನಲ್ಲಿ. ಆತ ಚುನಾವಣೆ ಸಂದರ್ಭದಲ್ಲಿ ಬಂದು ಟಿಕೆಟ್ ತಕ್ಕ ಗೆದ್ದಿರೋದು, ಅದಕ್ಕೆ ಮೊದಲೇ ನಮಗೂ ಅವರು ಸಂಬಂಧ ಇರಲಿಲ್ಲ. ಅಂಥವ್ರನ್ನೂ ಕೂಡ ನಾರಾಯಣ ಸ್ವಾಮಣ್ಣ ಅಂತ ಕರೀತಾರೆ ಕುಮಾರಣ್ಣ. ಅಂಥ ವ್ಯಕ್ತಿ ಬಗ್ಗೆ ಯಾರನ್ನೂ ನೋಯಿಸಬಾರ್ದು ಅಂತಕ್ಕಂಥ ಮನಸ್ಸುಳ್ಳಂಥ ಇವತ್ತು kumarswamy ಅವ್ರಿಗೆ ಈ ರೀತಿ ಮಾತನಾಡ್ತಕ್ಕಂಥದ್ದು ಎಷ್ಟು ಸರಿ? ಅವ್ರು ಕುಳ್ಳ ಅಂತಿರು, ಅದಕ್ಕೆ ನಾ ಕರಿಯ ಅಂದೆ. ಯಾವತ್ತೂ ಕೂಡ ಇವರು ಹಂಗಂದಿಲ್ಲ, ಆ ಭಾವನೆ ಇರಲಿಲ್ಲ. ಅವರು ಕೂಡ ಯಾವತ್ತೂ ಆ ರೀತಿ ಕುಮಾರಣ್ಣ ಇವರನ್ನು ಸಂಬೋಧ ಸಂಬೋಧಿಸಿಲ್ಲ. ಇದು ನಾನೇ ಸಾಕ್ಷಿ. ಇವರು ನಿನ್ನೆ ನಡೆದಂಥ ಘಟನೆಯನ್ನು ಮುಚ್ಕೊಳ್ಳೋಕ್ಕೋಸ್ಕರ ಇವರು ನನ್ನನ್ನು ಕುಳ್ಳ ಅಂತಿದ್ರು ಅಂತ ಆ ಪದ ಬಳಕೆ ಮಾಡಿದಾರಲ್ಲ, ನಿಜವಾಗ್ಲೂ ಕೂಡ ಅದು ನಾವು ಖಂಡಿಸ್ತೀವಿ. ಇದು ನೀವೇನೇ ಮಾಡಿ ವೈಯಕ್ತಿಕ ವಿಚಾರಗಳನ್ನು ರಾಜಕಾರಣದಲ್ಲಿ ತರ್ತಕ್ಕಂಥದ್ದು ಮಹಾನ್ ಅಪರಾಧ. ಅವರು ನೀವು ಭಾಳ ಆತ್ಮೀಯರು, ಎಲ್ಲರಿಗೂ ಗೊತ್ತಿರೋ ವಿಚಾರ. ಜಮೀರ್ ಅಹಮದ್ ಖಾನ್ ಅವರು, ಕುಮಾರಣ್ಣವರು ಭಾಳ ಆತ್ಮೀಯರಲ್ಲ ಆತ್ಮೀಯರು, ನನಗಿಂತನೂ ನನಗಿಂತ ಒಂದು ಕೈ ಮೇಲೆ ಭಾಳ ಆತ್ಮೀಯಾಗಿದ್ದಂಥವ್ರು. ಯಾವತ್ತೂ ನಿಮ್ಮನ್ನು ಆ ಪದ ಬಳಕೆ ಮಾಡಿದಾರ ಕುಮಾರಣ್ಣ? ನಮ್ಮ ಆತ್ಮಸಾಕ್ಷಿಗೆ ನಾವು ಪ್ರಶ್ನೆ ಮಾಡ್ಕೊಳ್ಳೋಣ, ಬೇರೆ ಯಾರು ನೋಡೋದು ಬೇಡ. ಯಾರೋ ಹೇಳ್ದಕ್ಕೋಸ್ಕರ ಅಯ್ಯೋ ಇದನ್ನ ಮಾತನ್ನ ಈ ಮಾತಾಡಿದ್ದೀನಿ ತಪ್ಪಾಗಿದೆ ಅಂತ ಬಚಾವ್ ಮಾಡ್ಕೊಳ್ಳೋಕ್ಕೋಸ್ಕರ ನೀವೇನೋ ಹೇಳ್ಬೋದು. ಆತ್ಮಸಾಕ್ಷಿ ಅನ್ನೋದು ಒಂದು ಇರುತ್ತಲ್ಲ, ನಾವು ನಂಬ್ತೀವೋ ಬಿಡ್ತೀವೋ, ಭಗವಂತ ನಾವು ಬಿಡ್ತಾನಲ್ಲ. ನಾವೆಲ್ಲ ನಂಬಿರೋದು ಭಗವಂತನ, ಅವ್ನು ನಮ್ಮ ಕಣ್ಣು ಕಾಣಿಸಲ್ಲ ಭಗವಂತ, ಆದರೂ ಕೂಡ ಒಬ್ಬ ಇದ್ದಾನೆ ಅಂತಕ್ಕಂಥದ್ದು. ಅವನ ಶಕ್ತಿ ಇಲ್ಲದೆ ಈ ಪ ಈ ಯಾವುದು ಕೂಡ ಇಲ್ಲ, ಈ ಪ್ರಪಂಚದಲ್ಲಿ ಯಾವುದು ಕೂಡ ಸೃಷ್ಟಿ ಇಲ್ಲ ಅಂತಕ್ಕಂಥದ್ದು ಅಂದ್ಕೊಂಡಿದ್ದೀವಲ್ಲ. ಅವನಾದರೂ ನೋಡ್ತಾ ಇರ್ತಾನಲ್ಲ.
ಮನಸ್ಸಾಕ್ಷಿ. ಆದರೆ ನಿನ್ನೆ ನಮ್ಮೆಲ್ರಿಗೂ ಕೂಡ ನೋವಾಗೋ ರೀತಿಯಲ್ಲಿ ಅವರ ಲಕ್ಷಾಂತರ ಅಭಿಮಾನಿಗಳಿಗೆ, ಸಾವಿರ ಲಕ್ಷಾಂತರ ಕಾರ್ಯಕರ್ತರಿಗೆ, devegowda ಸಾಹೇಬ್ರ ಅಭಿಮಾನಿಗಳಿಗೆ ನೋವಾಗೋ ರೀತಿಯಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಮಾತಾಡಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ತುಂಬ ಬೇಸರವನ್ನು ತಂದಿದೆ. ಇದನ್ನು ಸಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಮುಂದಾದರೂ ಕೂಡ ಅಲ್ಲ, ನೀವೇನೇ ಅಲ್ಲ ಅಂತ ಹೇಳ್ತೀರಾ, ಒಳ್ಳೇದು ಮಾಡಲಿ, ನಿಮಗೆ ಒಳ್ಳೆ ಬುದ್ಧಿ ಕೊಡಲಿ. ಶ್ರೀಮಂತಿಕೆ ಇದೆ ನಿಮ್ಮ ಹತ್ರ, ಅದ್ರ ಜೊತೆಗೆ ನಡತೆ ಮತ್ತು ಗುಣನೂ ಕೂಡ ಜೊತೆ ಜೊತೆಗೆ ತಗೊಂಡೋದ್ರೆ ಇವತ್ತು ಮಾನವ ಮನುಷ್ಯತ್ವ ನಿಮ್ಮಲ್ಲಿ ಉಳ್ಕೊಂಡ್ರೆ ನೀವು ದೊಡ್ಡ ವ್ಯಕ್ತಿ ಆಗ್ತೀರಾ. ಅಂಥ ಕಡೆ ಗಮನ ಕೊಡಿ. ನೀವು ಈ ವಯಸ್ಸಿಗೆ ಎರಡು ಮೂರು ಬಾರಿ ಸಚಿವರಾಗಿದ್ದೀರಿ, ನಾಲ್ಕು ಬಾರಿ ಗೆದ್ದಿದ್ದೀರಿ. ಆದರೆ ಈ ರೀತಿಯಾದಂಥ ಸಣ್ಣತನದ ಆಲೋಚನೆಗಳನ್ನು ಬಿಟ್ಟು ನೀವು ಅಂಥ ಒಬ್ಬ ಸಮಾಜ ಸೇವಕರನ್ನು, devegowda ಸಾಹೇಬ್ರಂಥ ದೊಡ್ಡ ನಾಯಕನನ್ನು, ಮಹಾನ್ ನಾಯಕನನ್ನು, ಅವರ ಕುಟುಂಬವನ್ನು ಅಲ್ಲೇ ಬೆಳೆದಿರ್ತಕ್ಕಂಥವ್ರು, ನೀವು ಅವ್ರ ಕುಟುಂಬದಲ್ಲಿ ರಾಜಕೀಯ ಬದುಕನ್ನು ಕಟ್ಕೊಂಡಿರ್ತಕ್ಕಂಥವ್ರು, ಅಂಥವ್ರ ಬಗ್ಗೆ ಇಂಥ ಮಾತುಗಳನ್ನು ಬಳಸಿರ್ತಕ್ಕಂಥದ್ದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಇನ್ನು ಮುಂದೆ ಆದರೂ ಇಂಥ ಪದ ಬಳಕೆಯನ್ನು, ಇದು ಎರಡನೇ ಬಾರಿ ನೀವು ಅವ್ರನ್ನ ಆ ಪದವನ್ನು ಬಳಸ್ತಾ ಇರೋದು, ಎರಡನೇ ಬಾರಿ. ಇನ್ನು ಮುಂದೆ ಆದರೂ ಅಲ್ಲ, ನಿಮ್ಗೆ ಒಳ್ಳೆ ಬುದ್ಧಿ ಕೊಡಲಿ, ಇಂಥದ್ದೆಲ್ಲ ಬಿಟ್ಟು ಸಮಾಜ ಸೇವೆ ಮಾಡಲಿಕ್ಕೆ ರಾಜಕೀಯ ಮಾಡ್ತಾಯಿದ್ದೀರಿ, ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಿಮ್ಮನ್ನು ವಿಧಾನಸಭೆಗೆ ಪ್ರವೇಶ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆ ಕುಟುಂಬವನ್ನು ನೀವು ಈ ರೀತಿ ಜರಿತಾ ಇರ್ತಕ್ಕಂಥದ್ದು ಇದು ಸಮಂಜಸ ಅಲ್ಲ, ಇದು ಯಾರಿಗೂ ಶೋಭೆ ತರ್ತಕ್ಕಂಥದ್ದಲ್ಲ. ಶ್ರೀಮಂತಿಕೆ ಶಾಶ್ವತ ಅಲ್ಲ, ಮಾನವೀಯತೆ ಶಾಶ್ವತ, ನಮ್ಮ ನಡತೆ ಶಾಶ್ವತ, ನಮ್ಮ ಗುಣ ಶಾಶ್ವತ. ಪಂಪ ಹೇಳ್ದಂಗೆ ಮಾನವ ಜಾತಿ ತಾನೊಂದೇ ವಲಂ. ಮಾನವ ಜಾತಿ, ಅವನು ಯಾವುದೇ ಧರ್ಮ ಆಗಿರಲಿ, ಮನುಷ್ಯ ಎಲ್ಲವರೂ ಒಂದೇ ಅಂತಕ್ಕಂಥ ಭಾವನೆಯನ್ನು ಪಂಪ ಹತ್ತನೇ ಶತಮಾನದಲ್ಲಿ ಹೇಳಿದ್ದಾರೆ. ಮಾನವ ಜಾತಿ, ಮನುಷ್ಯನ ಜಾತಿ, ಅದು ತಾನೊಂದೇ ವಲಂ ಅಂತಕ್ಕಂಥದ್ದು.
ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ದಯಮಾಡಿ ನನ್ನ ಕಳಕಳಿಯ ಮನವಿ ಮನವಿ ಈಗ ಹೇಳ್ತಾ ಇದ್ದೀನಿ ನಿಮಗೆ ಮಂತ್ರಿಗಳೇ, ನೀವು ಸಂಪುಟದ ದರ್ಜೆ ಸಚಿವರಾಗಿದ್ದೀರಿ. ನೀವು ನಿಮ್ಮ ನಿಮ್ಮ ನಡತೆ ಮತ್ತು ನಿಮ್ಮ ಮಾತುಗಳನ್ನು ಭಾಳ ಸೂಕ್ಷ್ಮವಾಗಿ ಸಾರ್ವಜನಿಕರು ನೋಡ್ತಾ ಇರ್ತಾರೆ. ಯಾರಾದರೂ ಒಬ್ಬ ಸಲಹೆಗಾರನ ಚೆನ್ನಾಗಿ ಕನ್ನಡ ಮಾತನಾಡೋನ, ಚೆನ್ನಾಗಿ ಕನ್ನಡ ಪದ ಬಳಕೆ ಮಾಡೋವನ್ನ, ಅರ್ಥ ಬರ್ತಕ್ಕಂಥದ್ದವ್ರನ್ನ ದಯಮಾಡಿ ಯಾರನ್ನಾರು ಒಬ್ಬ ಸಲಹೆಗಾರನ ಇಟ್ಕೊಳ್ಳಿ. ಇಟ್ಕೊಂಡು ಯಾವ ಸಂದರ್ಭದಲ್ಲಿ ನಾನು ಮಂತ್ರಿ ಈ ಸಮಾಜಕ್ಕೆ ಏನು ಸಂದೇಶ ಕೊಡ್ಬೇಕು, ನಾನು ನನ್ನ ಸಂದೇಶ ಹೋದರೆ ಏನು ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದನ್ನ ಭಾಳ ಎಚ್ಚರಿಕೆಯಿಂದ ಕೊಟ್ಟರೆ ಒಳ್ಳೆಯದು ಅಂತಕ್ಕಂಥದ್ದನ್ನ ಜಮೀರ್ ಅಹಮದ್ ಖಾನ್ ರವರಿಗೆ ನಾನಿವತ್ತು ತಿಳಿಸ್ಲಿಕ್ಕೆ ಬಯಸ್ತೇನೆ. ನನಗೂ ಕೂಡ ಸ್ನೇಹಿತರೆ ಅವರು, ನನಗೂ ಕೂಡ ಸ್ನೇಹಿತರೆ ಜಮೀರ್ ಅಹಮದ್ ಖಾನ್ ಅವರು, chaluvarayaswamy ಕೂಡ ನನಗೆ ಸ್ನೇಹಿತರೆ, ಪುಟ್ಟಣ್ಣನೂ ಕೂಡ ನನಗೆ ಸ್ನೇಹಿತ. ರಾಜಕೀಯವಾಗಿ ನಾವು ಇಬ್ಬಾಗ ಆಗಿದ್ದೀವಿ, ಈಗ ನಾವು ಬೇರೆ ಬೇರೆ ಆಗಿದ್ದೀವಿ. ಅಂದಾಕ್ಷಣಕ್ಕೆ ಏನು ಬೇಕಾದರೂ ಮಾಡ್ಬೋದಾ? ಹಿಂದೆ ನೀವೇನು ತಿಂತಿದ್ರಿ, ನೀವೇನು ಮಾಡ್ತಿದ್ರಿ, ಒಟ್ಟಿಗೆ ಒಂದೇ ತಟ್ಟೆಯಲ್ಲಿ ತಿಂತಿದ್ದೆಲ್ಲ ಮರ್ತುಬಿಟ್ರಾ? ಇಷ್ಟು ಬೇಗ ಮರ್ತುಬಿಟ್ರಾ? ರಾಜಕೀಯಕ್ಕೋಸ್ಕರ, ಬದುಕು ಕಟ್ಕೊಳ್ಳೋಕ್ಕೋಸ್ಕರ, ಶ್ರೀಮಂತಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ಬೋದಾ ನೀವು? ಏನು ಬೇಕಾದ್ರೂ ಮಾತಾಡ್ಬೋದಾ?
ಆಯಿತು ಸರ್, ಈಗ ಚುನಾವಣೆ ವಿಚಾರಕ್ಕೆ ಬನ್ನಿ ಸರ್. ಚನ್ನಪಟ್ಟಣ ಚನ್ನಪಟ್ಟಣ ಚುನಾವಣೆ ಹೇಗಿದೆ ಅಂತ.
ಜೊತೆಗೆ ಚನ್ನಪಟ್ಟಣ ತಾಲೂಕಲ್ಲಿ ನನಗೆ ಸಂಬಂಧಪಟ್ಟಂತೆ ನನಗೆ ದಲಿತ ಸಮಾಜದ ಸಂಘಟನೆಗೆ ಒಂದು ಅವಕಾಶ ಸಿಕ್ಕಿತ್ತು ನಮ್ಮ ಪಕ್ಷದಿಂದ. ನಾನು ಇಡೀ ದಲಿತ ಕಾಲೋನಿಗಳಿಗೆ ಪ್ರವಾಸ ಮಾಡಿದ್ದೀನಿ, ನೋಡಿದ್ದೀನಿ. ಅವರಾಗಲೇ ತಯಾರಾಗಿದ್ದಾರೆ. congress ನವರು, congress ಪಕ್ಷ ಅಂಬೇಡ್ಕರ್ ಅದಿಯಾಗಿ ನಮ್ಮವ್ರಿಗೂ ಕೂಡ ವಿರುದ್ಧವಾಗಿರ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥ ಪಕ್ಷ. ನಾವು ಜೆ ಡಿ ಎಸ್ಗೆ ನಿಖಿಲ್ kumarswamy ಗೆ ಓಟ್ ಕೊಟ್ಟು ಗೆಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಅಂತರದಿಂದ ನಿಖಿಲ್ kumarswamy ಚನ್ನಪಟ್ಟಣದಲ್ಲಿ ಗೆಲ್ತಾರೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೀನಿ.
ಈ ಜಮೀರ್ ಇವರೆಲ್ಲ ಹೇಳಿಕೆಗಳಿದಾವಲ್ಲ, ಇದೆಲ್ಲ ಪ್ಲಸ್ ಆಗುತ್ತಾ ಅಂತ, ವೋಟ್ ಹಾಕಿ ಕನ್ವರ್ಟ್ ಆಗುತ್ತಾ ನಿಖಿಲ್ ಅವ್ರಿಗೆ?
ಅದು ಜನ ತೀರ್ಮಾನ ಮಾಡ್ತಾರೆ. ನಿನ್ನೆ ಏನು ಸಂದೇಶ ಕೊಟ್ಟಿದ್ದಾರೆ ಜಮೀರ್ ಅಹಮದ್ ಅವರು, ಏನು ಪದ ಬಳಕೆ ಮಾಡಿದ್ದಾರೆ, ಆ ಪದಕ್ಕೆ ನಾಳೆ ಮತದಾನ ನಡೀತಿದೆ, ಅದಕ್ಕೆ ಸರಿಯಾದ ಉತ್ತರವನ್ನು ಚನ್ನಪಟ್ಟಣ ತಾಲೂಕಿನ ಜನ, ಸ್ವಾಭಿಮಾನಿಗಳು, ಭಾಳ ಆತ್ಮ ಬಲವುಳ್ಳವರು, ಅವರು ತೀರ್ಮಾನ ನಾಳೆ ಕೊಡ್ತಾರೆ. ಇಪ್ಪತ್ತ್ಮೂರನೇ ತಾರೀಕು ಫಲಿತಾಂಶ ಬರುತ್ತಲ್ಲ, ಆಗ ನೀವು ಏನು ಮಾತಾಡಿದಿರಿ ಚನ್ನಪಟ್ಟಣದ ಒಳಗಡೆ, ಅವತ್ತು ನಿಮಗೆ ಉತ್ತರ ಸಿಗುತ್ತೆ ಅಂತಕ್ಕಂಥದ್ದನ್ನ congress ನವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. Thank you.